ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಖಿಲ್ ಅಂತ ಹೇಳ್ಬಿಟ್ಟು. ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು KR ಪುರದಿಂದ, ಆ ಕಾಲೇಜಿನಿಂದ ಇಂಟರ್ನ್ಶಿಪ್ ಹಾಕಿರೋದ್ರಿಂದ ಸಮೃದ್ಧಿ ಫಿಲ್ಮ್ ಇನ್ಸ್ಟಿಟ್ಯೂಟ್ SRK ಕ್ಯಾಪ್ಚರ್ಗೆ ನಾನು ಇಂಟರ್ನ್ಶಿಪ್ಗಾಗಿ ಬಂದಿದ್ದೇನೆ. ಇಲ್ಲಿ ಚಂದನ್ ಸರು ಮತ್ತು ಸಾಗರ್ ಸರು ನಮಗೆ ಫಸ್ಟ್ ದಿನ ನಮಗೆ ಕ್ಯಾಮ್ರಾ ಹೇಗೆ ಇಟ್ಕೊಬೇಕು, ಅದರಲ್ಲಿ ಹೇಗೆ ಸೆಟ್ಟಿಂಗ್ಸು ಆನ್ ಮಾಡ್ಕೊಬೇಕು, ಮತ್ತು ಫಸ್ಟು ಕ್ಯಾಮ್ರಾಗೆ ಆನ್ ಮಾಡ್ಕೊಂಡು ಅದು ಹೇಗೆ ಮುಖ ಅದಕ್ಕೆ ನಮಸ್ಕಾರ ಹಾಕೋಬೇಕು ಅದೆಲ್ಲ ಹೇಳ್ಕೊಟ್ರು. ಹಾಗೆ ಸ್ಟ್ಯಾಂಡ್ ಮೇಲೆ ಹೇಗೆ ಫಿಟ್ ಮಾಡ್ಕೊಬೇಕು, ಲೈಟಿಂಗ್ಸು, ಸೌಂಡ್ ಬಾಕ್ಸು ಅದೆಲ್ಲ ಫಿಟ್ ಮಾಡ್ಕೋಬೇಕು ಅಂತ ಹೇಳ್ಕೊಟ್ರು. ಹಾಗೆ ಇನ್ನೊಂದು ದಿನ ಮತ್ತೆ ಕ್ಲಾಸಲ್ಲಿ ನಮಗೆ ಲಾಲ್ಬಾಗ್ ಒಂದು ಶೂಟಿಂಗ್ ಇದ್ದಿದ್ದರಿಂದ ಅಲ್ಲಿ ಬರೋಕ್ಕೆ ಹೇಳಿದರು. ಅಲ್ಲಿ ಹೇಗೆ ಕ್ಯಾಮ್ರಾ ಹ್ಯಾಂಡಲ್ ಮಾಡ್ತಾರೆ, ಶೂಟಿಂಗಲ್ಲಿ ಎಷ್ಟು ಶಾಟ್ಸ್ ತಗೊತಾರೆ, ಮತ್ತು ಲೈಟಿಂಗ್ಸ್ ಹೇಗೆ ಶಾಡೋ ಬೀಳ್ತಿದ್ದಂಗೆ ಎಲ್ಲ ಕವರ್ ಮಾಡ್ತಾರೆ, ಅದ್ರ ಬಗ್ಗೆ ಹೇಳ್ಕೊಟ್ರು. ಮತ್ತು ಇನ್ನೊಂದು ದಿನ ಕ್ಲಾಸಲ್ಲಿ ಸೈಯದ್ ಸರ್ ಅಂತ ಹೇಳಿ ಬಂದಿದ್ರು. ಅವರು ಸ್ಕ್ರಿಪ್ಟ್ ಹೇಗೆ ರೆಡಿ ಮಾಡೋದು ಅಂತ ಹೇಳ್ಕೊಟ್ರು. ಹಾಗೆ ನಾವು ಸ್ಕ್ರಿಪ್ಟ್ ರೆಡಿ ಮಾಡಿದ್ವಿ. ಹಾಗೆ ಸೈಯದ್ ಸರ್ ಬಂದು, ಸೈಯದ್ ಸರು ಹೀಗೆಲ್ಲ ಮಾಡ್ಬೇಕಂತ ಹೇಳ್ಕೊಟ್ಟಿದ್ದಾದ್ಮೇಲೆ ಇನ್ನೊಂದು ದಿನ ಕ್ಲಾಸಲ್ಲಿ ನಮಗೆ ಶಿವು ಸರ್ ಅಂತ ಹೇಳಿ ಬಂದರು. ಶಿವು ಸರ್ ಬಂದು ನವರಸಗಳು ಹೇಳ್ಕೊಟ್ರು. ಅದರ ತಕ್ಕನಾಗಿ ನಮಗೆ ಹೇಗೆ ಆ್ಯಕ್ಟಿಂಗ್ ಮಾಡಬೇಕು, ನವರಸಗಳು ಇದು ಅಂತೇಳಿ ಹೇಳ್ಕೊಟ್ರು. ಹಾಗೆ ನಾವು ಆ್ಯಕ್ಟಿಂಗ್ ಮಾಡಿ ಸರ್ಗೆ ತೋರಿಸಿದ್ವಿ. ಮತ್ತು ಹಾಗೆ ನಾವು ಸ್ವಂತ ಒಂದು ಸ್ಕ್ರಿಪ್ಟ್ ರೆಡಿ ಮಾಡಿದ್ರಿಂದ ಅದೇ ನಾವು ಪ್ರಾಕ್ಟೀಸ್ ಮಾಡ್ಕೊಂಡು ಒಂದು ದಿನ ನಾವು ಶೂಟಿಂಗ್ ಮಾಡಿದ್ವಿ. ಶೂಟಿಂಗ್ ಮಾಡಿ ಅದೆಲ್ಲ ನಾವು ತುಂಬ ಎಂಜಾಯ್ ಮಾಡಿದ್ವಿ. ಅದೆಲ್ಲ ಫಸ್ಟು ನಮಗೆ ಈ ಥರ ಇರುತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಇದರಿಂದ ನಾವು ತುಂಬ ಕಲ್ತ್ವಿ. ಅದೇ ರೀತಿ ನಾವು ಚಂದನ್ ಸರ್ಗೆ ಮತ್ತು ಸಾಗರ್ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಇಲ್ಲಿವರೆಗೂ ಬರೋಕ್ಕೆ ಕಾರಣ ಅವರೇ. ಅದರಿಂದ ನಾವು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದರಿಂದ ನಾವು ಜೀವನದಲ್ಲಿ ಒಂದು ಮುಂದುವರಿಯೋಕ್ಕೆ ಇದು ಒಂದು ಸಕ್ಸಸ್ ಅಂತೇಳಿ ಹೇಳ್ಬೋದು. ಇದರಿಂದ ನಾವು ಇನ್ನೂ ಸಕ್ಸಸ್ ಆಗೋಕ್ಕೆ ನಾವು ಇದರಲ್ಲಿ ಪ್ರಯತ್ನ ಪಡ್ತಾ ಇದ್ವಿ. ಹಾಗೆ ನೀವು ಸಪೋರ್ಟ್ ಮಾಡಿ. ನಾವು ಒಂದು ಉಲ್ಟಾಪಲ್ಟ ಆಗುವ ಮಾಟ ಮಂತ್ರ ಒಂದು ಮೂವಿ ತೆಗೆದಿದ್ದೀವಿ. ಅದೆಲ್ಲ ನೋಡಿ. ತುಂಬ ಕಾಮಿಡಿ ಇದೆ, ಎಮೋಷನ್ಸ್ ಇದೆ, ತುಂಬ ಎಂಜಾಯ್ ಮಾಡ್ಬೋದು, ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಎಲ್ಲರೂ ಎಂಜಾಯ್ ಮಾಡಿ, ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.